ಎಕ್ಸಾಂಪಲ್, ಹೆಣ್ಮಕ್ಳಿಗೆ ತುಂಬಾ ಯಾಕೆ ಬೇಗ ಬರ್ತಾ ಇದೆ ಅಂದ್ರೆ ಮೇನ್ ಅಡ್ಗೆ ಮನೆ ಚೇಂಜ್ ಆಯ್ತು, ಕುತ್ಕೊಂಡು ಮಾಡ್ತಾ ಇಲ್ಲ, ನಿಂತ್ಕೊಂಡು ಮಾಡ್ತಾ ಇದಾರೆ ಅಂತ. ನನಗೂ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಂದ್ರೆ, ನಾನು ಒಂದ್ಸರಿ ಐರ್ಲೆಂಡ್ ಮೂವ್ ಆದ್ಮೇಲೆ ಅಲ್ಲಿ ತನಕ ನನ್ಗಿರ್ಲಿಲ್ಲ, ಬರ್ತಾ ಇತ್ತು ತುಂಬಾ ರೇರ್ಲಿ. ಅಲ್ಲಿ ಡ್ಯೂಪ್ಲೆಕ್ಸ್ ಇರೋದ್ರಿಂದ ಕಂಟಿನ್ಯೂಸ್ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು, ಇನ್ನೊಂದು ಅಡ್ಗೆಯಿಂದ ಹಿಡಿದು ಇದು ಪಾತ್ರೆ ತೊಳೆಯೋದು ಎಲ್ಲ ನಿಂತ್ಕೊಂಡೇ ಮಾಡೋದು, ಪ್ರತಿಯೊಂದು ಹಂಗೆ ಇದೆ, ಲೈಫ್ ಸ್ಟೈಲೇ ಹಂಗಿರೋದ್ರಿಂದ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಏನಂದ್ರೆ ನನಗೆ ಅದರಿಂದ ಬಂದಿದೆ ಅಂತ ನಾನು ಅನ್ಕೊಂತೀನಿ. ಸೊ ನಿಮ್ಗೆ ಅನ್ಸುತ್ತೆ ಟ್ರೂನಾ ಅದು ಇರ್ಬೋದು?
ಕರೆಕ್ಟ್, ನೀವು ಹೇಳ್ತಾ ಇರೋದು ಕರೆಕ್ಟ್. ಹೆಣ್ಮಕ್ಳಿಗೆ ಯಾಕೆ ಸಮಸ್ಯೆಗಳು ಬರ್ತಾ ಇದೆ ಅಂತ.
ಹ್ಮ್
ಸೊ ಒಂದೇದು, ಈಗ ನಾವು ಪ್ರಕೃತಿಗೆ ಎಷ್ಟು ದೂರ ಆಗ್ತೀವೋ ಅಷ್ಟು ಸಮಸ್ಯೆಗಳು ಬರುತ್ತೆ.
ಹ್ಮ್ ಹ್ಮ್ ಹೌದು.
ಈಗ ನೀವೇ ಹೇಳ್ರಿ, ಯಾವ್ದಾದ್ರು ಚರಂಡಿ ನೀರು, ಕೆರೆ ನೀರು ಕುಡ್ದಿದ್ದಕ್ಕೆ, ಬಾವಿ ನೀರು ಕುಡ್ದಿದ್ದಕ್ಕೆ ಯಾವ್ದಾದ್ರು ದನಗಳಿಗೆ, ನಾಯಿಗಳಿಗೆ ಯಾವ್ದಾದ್ರು ಲೂಸ್ ಮೋಷನ್ ಆಗಿದೆ, ಹೊಟ್ಟೆ ನೋವು ಬಂದಿದೆಯಾ, ನೆಗಡಿ ಆಗಿದೆಯಾ, ಮಳೆಯಲ್ಲಿ ನೆಂದಿದ್ದಕ್ಕೆ ಯಾವ್ದು ನೆಗಡಿ ಆಗಿದೆಯಾ?
ಹ್ಮ್ ಇಲ್ಲ. ಹ್ಮ್
ಇಲ್ಲ ತಾನೆ.
ಹ್ಮ್ ಹ್ಮ್ ಹೌದು.
ಬಿಸಿಲಲ್ಲಿ ಇದಕ್ಕೆ ಯಾರು ಕರಗಾಗಿದಾವ? ಇಲ್ಲ.
ಇಲ್ಲ.
ಸೊ ನಾವು ಎಷ್ಟು ಮಟ್ಟಿಗೆ ದೂರ ಆಗಿದ್ವಿ ಹೇಳ್ರಿ ನೋಡೋಣ.
ಹಾ.
ಹೌದಾ? ಸೊ ಒಂದೇದು, ಫಸ್ಟ್ ಆಫ್ ಆಲ್ ನಾವು ಚಪ್ಪಲಿ ಹಾಕೊಂಡೇ ಹೊರಗೆ ಹೋಗ್ತೀವಿ, ಮನೆ ಒಳಗೂ ಚಪ್ಪಲಿ ಹಾಕೊಂಡು ಅಡ್ಡಾಡ್ತೀವಿ.
ಹ್ಮ್ ಹ್ಮ್ ಹೌದು.
ಎಷ್ಟು ಮಟ್ಟಿಗೆ ಕರೆಕ್ಟ್ ಅದು?
ಹೌದು.
ಔಟ್ಡೋರ್ ಆಕ್ಟಿವಿಟೀಸ್ ಇಲ್ಲ.
ಹ್ಮ್
ಲೇಡೀಸ್ ತುಂಬಾ ಜನ ಇಂಡಿಯಾದಲ್ಲಿ ಅಥವಾ ತುಂಬಾ ಜನ ಇಂಡೋರ್, ಅಥವಾ ಇತ್ತೀಚಿನ ಕಾಲದಲ್ಲಿ ಸಾಫ್ಟ್ವೇರ್ ಅದು ಇದು ಅಂತೇಳಿ ಎಲ್ಲರೂ ಮ್ಯಾಕ್ಸಿಮಮ್ ಇಂಡೋರ್ ಅಲ್ಲಿ ಇರ್ತಾರೆ.
ಹೌದು, ಇಂಡೋರ್. ಹ್ಮ್ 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 ಹ್ಮ್
ಅದು ಕಮ್ಮಿ ಅನ್ನಂಗೆ ಎಸಿಗಳಲ್ಲಿ ಇರ್ತಾರೆ.
ಹ್ಮ್ ಹ್ಮ್ Hmm ಮುಂಚೆ ಇಂಡೋರ್ ಇದ್ರು ತುಂಬಾ ವರ್ಕ್ ಇರ್ತಾ ಇತ್ತು, ಎಲ್ಲ ಮ್ಯಾನುವಲ್ ವರ್ಕ್.
It's not correct. So ನೀವು ಎಷ್ಟು ನೇಚರ್, ಹೌದು ಅಲ್ವಾ?
ಇವಾಗ ಅದು ಕಡಿಮೆ ಆಗಿದೆ.
ಹೌದಾ? ಸೊ ಈಗ ಎಲ್ಲದೂ ಕೂಡ ಸೊ ನಾವು ಮಿಷನ್ಸ್ ಮೇಲೆ ಡಿಪೆಂಡ್ ಆಗಿದೆ.
ಹ್ಮ್ ಹೌದು.
ನಮಗೆ ನ್ಯಾಚುರಲ್ ಆಗಿ ಕೆಲಸ ರೂಪದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ವ್ಯಾಯಾಮ ಇಲ್ದಂಗೆ ಆಯ್ತು. ಸೊ ಮಸಲ್ಸ್, ಬೋನ್ಸು, ನೀವ್ ಹೇಳ್ರಿ, ಯಾರಾದ್ರೂ ರೆಸ್ಟ್ ತಗೊಂಡಿದ್ದಕ್ಕೆ ಸ್ಟ್ರಾಂಗ್ ಆಗಿದಾರಾ?
ಹ್ಮ್ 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 ಇಲ್ಲ, ಇನ್ನು ವೀಕ್ ಆಗ ಹೌದೌದು.
ಸಾಧ್ಯನೇ ಇಲ್ಲಲ್ವಾ? ಇನ್ನು ವೀಕ್ ಆಗ್ತಾ ಹೋಗುತ್ತಲ್ವಾ? ದಪ್ಪ ಆಗಿರ್ಬೋದು ಅಷ್ಟೇ, ಸ್ಟ್ರಾಂಗ್ ಆಗಿದಾರ?
ಹ್ಮ್ ಇಲ್ಲ.
ಸೊ ದಪ್ಪ ಸ್ಟ್ರಾಂಗ್ ಎರಡು ಒಂದೇನಾ?
ನೋ.
ಇಲ್ಲಲ್ಲ. ಸೊ ಮಸಲ್ ಟಿಶ್ಯೂ, ಬೋನ್ ಟಿಶ್ಯೂಗೆ ಒಂದು ನೇಚರ್ ಇದೆ.
ಹ್ಮ್ ಹ್ಮ್ ಹ್ಮ್
ಏನದು ಅಂದ್ರೆ, ಒಬ್ಬ ಪೇಷಂಟು ಕೈ ಮುರ್ಕೊಂಡು ಬಂದಿರ ಅಂತ ಅನ್ಕೊಳ್ರಿ.
ಹ್ಮ್
ಸೊ ಈಗ POP ಹಾಕಿ ನಾವು ಇಡ್ತೀವಿ, 1.5 ತಿಂಗಳು 2 ತಿಂಗಳು ಎಷ್ಟೋ ಇಟ್ಟಿರ್ತೀವಿ ಅಂತ ಅನ್ಕೊಳ್ರಿ.
ಹ್ಮ್ ಹ್ಮ್ ಹ್ಮ್
1.5 ತಿಂಗಳಾದ್ಮೇಲೆ ನೋಡ್ರಿ, ಈ ಕೈಗೆ ರೆಸ್ಟ್ ಸಿಕ್ಕಿದೆ.
ಹ್ಮ್ ಹ್ಮ್
ಸೊ ಮಸಲ್ ದಪ್ಪ ಆಗಿರುತ್ತಾ? ಇಲ್ಲ, ತೆಳ್ಳಗಾಗಿರುತ್ತೆ.
ಓಕೆ.
ಟೇಪ್ ಇಟ್ಟು ಅಳತೆ ಮಾಡ್ರಿ, 1.5-2 ಸೆಂಟಿಮೀಟರ್ ತೆಳ್ಳಗಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಪ್ರತಿಯೊಬ್ಬರಿಗೂ ಆಗ್ತಕ್ಕಂಥದ್ದೇ.
ಓಕೆ.
1.5-2 ಸೆಂಟಿಮೀಟರ್ ಕಮ್ಮಿ ಆಗಿರುತ್ತೆ.
ಹಾಂ ಹೇಗೆ?
ಎಕ್ಸ್ರೇ ನಾರ್ಮಲ್ ಬಳಕೆ ಇರ್ತಕ್ಕಂಥ ಕೈ ಮತ್ತೆ ರೆಸ್ಟ್ ಕೊಟ್ಟಿರ್ತಕ್ಕಂಥ ಕೈ ಎರಡು ಎಕ್ಸ್ರೇ ಮಾಡಿದ್ರೆ ಇದು ವೀಕ್ ಆಗಿರುತ್ತೆ ಬೋನ್.
ಹ್ಮ್ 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 ಹ್ಮ್
ಏನಕ್ಕೆ ಅಂದ್ರೆ ನೇಚರ್ ರೂಲ್ ಏನಂತಂದ್ರೆ, ಯಾವ್ದು ಬಳಕೆ ಇಲ್ವೋ ಅದ್ರದ್ದು ಅಲ್ಲಿಂದ ಮಟೀರಿಯಲ್ಸ್ ತೆಗೆದು ಬಿಡುತ್ತೆ ಬಾಡಿ.
ಓಕೆ.
ಅಂದ್ರೆ ಬೋನಲ್ಲಿ ಇರ್ತಕ್ಕಂಥ ಮಿನರಲ್ ಕಂಟೆಂಟ್ ಎಲ್ಲ ತೆಗೆದಾಕುತ್ತೆ.
ಹ್ಮ್ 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 ಹ್ಮ್
ಅದನ್ನ ಬೇರೆ ಕಡೆಗಾದ್ರೂ ಯೂಸ್ ಮಾಡುತ್ತೆ ಅಥವಾ ರೀಸಸ್ ಅಲ್ಲಿ ಹೊರಗೆ ಹೋಗ್ಬಿಡುತ್ತೆ, ಕಿಡ್ನಿಯಲ್ಲಿ ಫಿಲ್ಟರ್ ಆಗಿ ಹೊರಗೆ ಹೋಗ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ಅಂದ್ರೆ ನೇಚರ್ ರೂಲ್ ಏನಂತಂದ್ರೆ, ಯಾವ್ದು ಬಳಕೆ ಆಗ್ತಾ ಇರುತ್ತೋ ಅದು ಮಾತ್ರ ಆರೋಗ್ಯವಾಗಿರಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಸೊ ಅದಕ್ಕೆ ಏನಂತಂದ್ರೆ, ನಾವೀಗ ಜಿಮ್ ಹೋಗಿ ಅಂತಂತ ಲೋಡ್ ಕೊಡೋಕೆ ಸ್ಟಾರ್ಟ್ ಆದ್ರೆ ಮಸಲ್ ಡೆವಲಪ್ ಆಗ್ತಾ ಹೋಗುತ್ತೆ.
ಹ್ಮ್ ಹಾಂ ಹಾಂ
ಮಸಲ್ ಕೂಡ ಅಷ್ಟೇ, ಬೋನ್ ಕೂಡ ಅಷ್ಟೇ. ಸೊ ಅಂದ್ರೆ ಮನುಷ್ಯ ಎಷ್ಟು ಬಳಕೆ ಮಾಡ್ತಾ ಇರ್ತಾನೋ ಅಷ್ಟು ಪ್ರಮಾಣದಲ್ಲಿ ಒಂದು ಸ್ಟ್ರೆಂತ್ ಮೇಂಟೈನ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಒಬ್ಬ 100 kg weight ಎತ್ತುವಂತ ಕೆಲಸ ಮಾಡೋ ಮನುಷ್ಯನಿಗೆ ಅವ್ನ ಮಸಲ್ಸ್ ಎಲ್ಲ 100 kgಗೆ ಅಡಾಪ್ಟ್ ಆಗಿರುತ್ತೆ.
ಓಕೆ.
20 kg ಮಾಡೋನಿಗೆ 20 kgನೇ ಅಡಾಪ್ಟ್ ಆಗಿರುತ್ತೆ.
20 kg. ಹ್ಮ್
ಸೇಮ್ ಹಂಗೆ ಈಗ ನೀವ್ ಹೇಳ್ರಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವು ಮಾಡೋ ಕೆಲಸದಲ್ಲಿ ಎಷ್ಟು ವೆಯ್ಟ್ ಕೆಲಸ ಮಾಡ್ತೀರಿ ನೀವು?
ಹ್ಮ್
ಹಾರ್ಡ್ಲಿ ಒಂದು 10 ಕೆಜಿ ಮಾಡ್ತಾ ಇರ್ಬೋದು ಅಷ್ಟೇ, ಏನೋ ಒಂದು ಬಕೆಟ್ ಎತ್ತಿರ್ಬೋದು ಅಷ್ಟೇ ಅಲ್ವಾ?
ಹ್ಮ್ ಹ್ಮ್. ಹಾ ಹೌದೌದು, ವೆಯ್ಟ್ ಮೂಮೆಂಟ್ ಅಂತ ಇಲ್ಲ, ಹೌದೌದು.
ಅದಕ್ಕಿಂತ ಜಾಸ್ತಿ ಏನ್ ಎತ್ತಲ್ಲ. ಈಗ ಮತ್ತೆ ನೀರು 100 ಕೆಜಿ ಎತ್ತಕ್ಕಾಗುತ್ತೆ ನಿಮ್ಮ ಕೈಲಿ?
ಇಲ್ಲ ಇಲ್ಲ.
ಯಾಕೆ ಎತ್ತಕ್ಕಾಗ್ತಾ ಇಲ್ಲ?
ಹ್ಮ್.
ಮಾಡಿಲ್ಲ ಅದರಿಂದ.
ಓಕೆ.
ಸೊ ಮಾಡಿದ್ರೆ ಬರ್ತಿತ್ತು ಸ್ಟ್ರೆಂತ್. ಸೊ ಅಂದ್ರೆ ಬೋನ್ ಸ್ಟ್ರೆಂತ್, ಮಸಲ್ ಸ್ಟ್ರೆಂತ್ ಅನ್ನೋಂಥದ್ದು ನಾವು ಸ್ಟ್ರಾಂಗ್ ಕೆಲಸ ಮಾಡೋದ್ರಿಂದ ಬರುವಂಥ ವಿಷಯ, ಅದು ತಿಂದ್ರೆ ಬರುವಂಥ ವಿಷಯ ಅಲ್ಲ.
ಬರ್ತಿತ್ತು. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಈಗಿನ ಕಾಲದಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ಏನಕ್ಕೆ ಅಂದ್ರೆ ಔಟ್ಡೋರ್ ಆಕ್ಟಿವಿಟೀಸ್ ಇಲ್ಲ, ಪ್ರಕೃತಿಯಿಂದ ದೂರ ಇದ್ದಾರೆ, ಸ್ಟ್ರಾಂಗ್ ಕೆಲಸ ಮಾಡ್ತಾ ಇಲ್ಲ, ವಿಟಮಿನ್ ಡಿಗೆ ಎಕ್ಸ್ಪೋಸ್ ಆಗ್ತಾ ಇಲ್ಲ, ಸನ್ಲೈಟ್ಗೆ ಎಕ್ಸ್ಪೋಸ್ ಆಗ್ತಾ ಇಲ್ಲ ಬಹಳ ಜನ.
ಹ್ಮ್ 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 ಹ್ಮ್. ಹೌದೌದು.
ಸೊ ವಿಟಮಿನ್ ಡಿ ಕಮ್ಮಿ ಆದಾಗ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಕಮ್ಮಿ ಆಗುತ್ತೆ, ಅದರಿಂದ ಕ್ಯಾಲ್ಸಿಯಂ ಡಿಪಾಸಿಷನ್ ಕಮ್ಮಿ ಆಗುತ್ತೆ ಬೋನಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಬೋನ್ಸ್ ವೀಕ್ ಆಗುತ್ತೆ, ಸುಲಭವಾಗಿ ಸೌದೋಗ್ತವೆ, ಸಣ್ಣ ಸಣ್ಣ ಕಾರಣಕ್ಕೆ ಮುರಿದೋಗುತ್ತೆ.
ಹ್ಮ್ ಹ್ಮ್.
ನೀವೊಂದು ವಿಷಯ ಕೇಳಿದ್ರೆ ಇಲ್ಲ ಗೊತ್ತಿಲ್ಲ, ಸ್ಟ್ರೆಸ್ ಫ್ರಾಕ್ಚರ್ಸ್ ಅಂತ ಹೇಳ್ತೀವಿ.
ಓಕೆ.
ಬೀಳೋದು ಬೇಕಾಗಿಲ್ಲ, ಸುಮ್ಮನೆ ನಡೆದಕ್ಕೆ ಬಂದ್ರು. ರೀಸೆಂಟಾಗಿ ನಮ್ಗೆ ಒಬ್ರು ರಿಲೇಟಿವ್ ಬಂದಿದ್ರು, ಅವ್ರ ಹೆಸರು ಹೇಳಲ್ಲ.
ಹಾಂ ಹಾಂ. ಓಕೆ. ಹಾಂ.
ಅವ್ರೇನು ಬಿದ್ದಿಲ್ಲ, ಸುಮ್ಮನೆ ನಡೆದಿದ್ದಕ್ಕೆ ಮೂಳೆ ಮುರಿದೋಗಿದೆ ಕಾಲಲ್ಲಿ.
ಹ್ಮ್ ಹ್ಮ್.
ಒಂದೂವರೆ ತಿಂಗಳು POP ಹಾಕಿ ಇಟ್ಟು ಸರಿ ಮಾಡಿದ್ರು.
ಹೌದಾ?
ಏನಕ್ಕೆ ಅಂದ್ರೆ ವೆಯ್ಟ್ ಇದ್ದಾರೆ, ವೆಯ್ಟ್ ಇದ್ದಾರೆ, ಸುಮ್ಮನೆ ಕುತ್ಕೊಂಡು ತಿಂದಿದ್ದಾರೆ, ಸ್ಟ್ರಾಂಗ್ ಆಗಿಲ್ಲ, ದಪ್ಪ ಆಗಿದ್ದಾರೆ.
ಓಕೆ. ಹಾಂ ಹಾಂ ಹಾಂ. ಹ್ಮ್
ಸೊ ಬೋನ್ಸ್ ವೀಕ್ ಆಗಿದೆ, ಸುಮ್ಮನೆ ಅವ್ರ ವೆಯ್ಟಿಗೆ ಮೂಳೆ ಮುರಿದೋಗಿದೆ.
ಹ್ಮ್ ಹ್ಮ್
ಏಜ್ ಜಾಸ್ತಿ ಇಲ್ಲ ಅವ್ರು, 50, ಅಕ್ಕನೇ ಆಗ್ತಾರೆ ಅವರು, 50 ಅಷ್ಟೇ.
ಹ್ಮ್ ಹ್ಮ್. ಓಕೆ ಓಕೆ.
ಸೊ ಬಿದ್ದಿಲ್ಲ, ಮುರಿದೋಗಿದೆ.
ಹ್ಮ್ ಹ್ಮ್ ಹ್ಮ್.
ಇನ್ನೂ ವಿಚಿತ್ರ ವಿಷಯ ಅಂದ್ರೆ, ನನ್ನ ಒಬ್ರು ಪೇಷಂಟ್ ಬಂದಿದ್ರು, ಸುಮ್ಮನೆ ಹಿಂಗೆ ಬೊಗ್ಗಿದ್ದಕ್ಕೆ ಸೊಂಟದಲ್ಲಿ ಮೂಳೆ ಮುರಿದೋಗಿದೆ,
ಓ ಹೋ.
ಕೆಮ್ಮಿದ್ದಕ್ಕೆ ಮೂಳೆ ಮುರಿದೋಗಿದೆ, ಸೀನಿದ್ದಕ್ಕೆ ಮೂಳೆ ಮುರಿದೋಗಿದೆ, ವೆಹಿಕಲ್ ಅಲ್ಲಿ ಹೋಗೋ ವೆಹಿಕಲ್ ಹಿಂಗೆ ಜಸ್ಟ್ ಜಂಪ್ ಆಗಿದ್ದಕ್ಕೆ ಮೂಳೆ ಮುರಿದೋಗಿದೆ. ಯಾಕೆ ಈ ಪರಿಸ್ಥಿತಿ ಬರ್ತಾ ಇದೆ ಮನುಷ್ಯರಿಗೆ ಅಂತಂದ್ರೆ ಸ್ಟ್ರಾಂಗ್ ಕೆಲಸ ಮಾಡ್ತಾ ಇಲ್ಲ ಎಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ನೀವು ಸ್ಟ್ರಾಂಗ್ ಕೆಲಸ ಅಂತ ಹೇಳ್ತಾ ಇರೋದು ಇವಾಗ ನೀವು ವೆಯ್ಟ್ ಲಿಫ್ಟ್ ಅಂದ್ರೆ ಏನೋ ಒಂದು ಇವಾಗ ಕೂಡ ಮುಂಚೆ ಕೂಡ ಎತ್ತುತ್ತಾ ಇದ್ರು, ಇವಾಗ ಕೂಡ ಎತ್ತುತ್ತಾ ಇಲ್ಲ. ಡೆಫಿನೆಟ್ಲಿ ಎಲ್ಲ ಕಡೆ ಟ್ಯಾಪ್ ವ್ಯವಸ್ಥೆ ಇರುತ್ತೆ.
ಹೌದು.
ಸೊ ಈ ತರದಂದ್ರೆ ವೆಯ್ಟ್ ಲಿಫ್ಟಿಂಗ್ ಇರುವಂತ ವರ್ಕ್ ಹೇಳ್ತಿದ್ದೀರಾ ಇವಾಗ? ಹೇಳಿದ್ರು ಇವಾಗ ಅಡುಗೆ, ಪಾತ್ರೆ ತೊಳೆಯೋದು ಬೇಸಿಕ್ ಇವಾಗ ಹೆಂಗಿರುತ್ತೆ ಇಷ್ಟೆಲ್ಲ, ಅದರಿಂದ ಹೆಲ್ತ್ ಈಗ.
ಸೊ ಅದರಿಂದ ಈಗ ನಾನೇನ್ ಹೇಳ್ದೆ ಏನಂದ್ರೆ, ನೀವು 100 ಕೆಜಿ ಎತ್ತಬೇಕು ಅಂತಂದ್ರೆ 100 ಕೆಜಿ ಅಷ್ಟೇ ಪ್ರಯತ್ನ ಪಡ್ಬೇಕು ನೀವು, ಸರಿನಾ?
ಹ್ಮ್ ಹ್ಮ್
ಸೊ ಅವಾಗ ನಿಮ್ದು ಮಸಲ್ ಸ್ಟ್ರೆಂತ್, ಬೋನ್ ಸ್ಟ್ರೆಂತ್ 100 ಕೆಜಿ ಫಿಕ್ಸ್ ಆಗಿರುತ್ತೆ, ಸರಿನಾ?
ಹ್ಮ್ ಹ್ಮ್ ಹ್ಮ್
ಸೊ ಈಗ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಯಾವುದು ಹೆವಿ ಕೆಲಸ ಅಲ್ಲ. ಈ ಪಾತ್ರೆ ತೊಳೆಯೋದು, ಅಡಿಗೆ ಮಾಡೋದು, ಇದು ಯಾವ್ದು ಸ್ಟ್ರಾಂಗ್ ಕೆಲಸ ಅಲ್ಲ.
ಹ್ಮ್. ಹೌದು.
ಅದರಿಂದ ಕ್ಯಾಲೋರೀಸ್ ಬರ್ನ್ ಆಗೋದು ಒಂದು ಲೆವೆಲ್ ಆಗಿ ಆಗ್ತಾ ಇರುತ್ತೆ, ತುಂಬಾ ಏನಾಗಲ್ಲ.
ಹ್ಮ್ ಹ್ಮ್
ಮಸಲ್ ಸ್ಟ್ರೆಂತ್ ಕೂಡ ಅಷ್ಟಕ್ಕಷ್ಟಕ್ಕೆ ಇರುತ್ತೆ. ಸೊ ಸ್ಟ್ರಾಂಗ್ ಹೆಂಗಿರಕ್ ಸಾಧ್ಯ?
ಹ್ಮ್ ಹ್ಮ್. Okay okay.
ಈಗ ನೀವು ಬೆಳಗಿನ ರಾತ್ರಿ ಮನೆ ಕೆಲಸ ಮಾಡ್ರಿ, ಮಸಲ್ಸ್ ಹಿಂಗ್ ಡೆವಲಪ್ ಆಗುತ್ತೆ?
ಹ್ಮ್. ಮಸಲ್ಸ್ ಇನ್ವಾಲ್ವ್.
<laughs> ಆಗಿಲ್ಲಲ್ಲ.
So muscle and bone, like bone strength related ಅನ್ಸುತ್ತೆ ಅಲ್ವಾ? ಅಂದ್ರೆ ಮಸಲ್.
ಎರಡು ಸೇಮೆ, ಎರಡಕ್ಕೂ ಕೂಡ ಲೋಡ್ ಬೀಳ್ತಾ ಇದ್ರೆ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ಹೋದ್ರೆ ಇನ್ನೂ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇವಾಗ 300 ಕೆಜಿ ವೆಯ್ಟ್ ಲಿಫ್ಟರ್ ಅವನೇನು ಒಂದೇ ದಿನದಲ್ಲಿ ಮಾಡಿರಲ್ಲ, ಹಂಗ ಒಂದ್ ದಿನದಲ್ಲಿ ಮಾಡಕ್ ಹೋದ್ರೆ ಅರ್ಧೋಗುತ್ತೆ, ಕಂಡ ಅರ್ಧೋಗುತ್ತೆ ಅಥವಾ ಮೂಳೆ ಮುರಿದೋಗುತ್ತೆ.
ಹೌದು. ಹ್ಮ್ ಹ್ಮ್. ಹೌದು.
ಸೊ ಅದನ್ನ ಹಂತ ಹಂತವಾಗಿ ಮಾಡಿರ್ತಾನೆ. ಸೊ ಹಂತ ಹಂತವಾಗಿ ಬಿಲ್ಡ್ ಮಾಡ್ತಕ್ಕಂಥ ಕೆಲಸ ಅದು.
ಹ್ಮ್ ಹ್ಮ್ ಹ್ಮ್
ಹಂಗೆ ಸೊ ನಮಗೆ ನಿಜವಾಗ್ಲೂ ನಾವು ಸ್ಟ್ರಾಂಗ್ ಇರ್ಬೇಕಂತ ಇಷ್ಟ ಇತ್ತು ಅಂದ್ರೆ ಒಂದೇ ಸನ್ಲೈಟ್ಗೆ ಹೋಗ್ಲೇಬೇಕು, ಫಿಸಿಕಲ್ ಆಕ್ಟಿವಿಟಿ ಮಾಡಲೇಬೇಕು.
ಹ್ಮ್ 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 ಹ್ಮ್
ಎಷ್ಟು ಕಷ್ಟವಾದ ಕೆಲಸ ಮಾಡ್ತೀವಿ ಅಷ್ಟು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.
ಹ್ಮ್.
ಬಟ್ ಅದು ಸಡನ್ ಆಗಿ ಕೊಡಬಾರ್ದು.
ಹಾ.
ಗ್ರಾಜುವಲಿ ಇನ್ಕ್ರೀಸ್ ಮಾಡಿ.
ಗ್ರ್ಯಾಜುವಲ್ ಕೊಡಬೇಕು, ಇನ್ಕ್ರೀಸಿಂಗ್ ಡೋಸಲ್ಲಿ ಕೊಡಬೇಕು.
ಹ್ಮ್ ಹ್ಮ್
ಅದನ್ನೇ ಬಾಡಿ ಅಕ್ಲಮಟೈಸೇಷನ್ ಅಂತ ಹೇಳ್ತೀವಿ. ಸೊ ಬಾಡಿ ಅಡ್ಜಸ್ಟ್ ಆಗೋದು ಯಾವಾಗ ಅಂತಂದ್ರೆ ಹಂತ ಹಂತವಾಗಿ ಕೊಟ್ಟಾಗ.
ಹ್ಮ್ ಹ್ಮ್ ಹ್ಮ್
ಸಡನ್ ಆಗಿ ಕೊಟ್ಟರೆ ಡ್ಯಾಮೇಜ್ ಆಗುತ್ತೆ, ಹಂಗೆ ಕೊಡಂಗಿಲ್ಲ ಆ ಥರ ಹಂತ ಹಂತವಾಗಿ.
ಹೌದು. ಹ್ಮ್ ಹ್ಮ್
ಆಮೇಲೆ ಸಸ್ಟೈನಿಂಗ್, ನಾ ಈಗ ಒಂದು 6 ತಿಂಗಳು ಚೆನ್ನಾಗಿ ಜಿಮ್ ಮಾಡ್ಬಿಡ್ತೀನಿ, ಆಮೇಲೆ ಏನು ಸಮಸ್ಯೆ ಆಗಲ್ಲ ನನಗೆ ಅಂತಂದ್ರೆ ಹಂಗಿಲ್ಲ, ಅದು ಕಂಟಿನ್ಯೂಸ್ ಕೆಲಸ.
ಹ್ಮ್ ಹ್ಮ್ ಹ್ಮ್
ಇದು ಊಟ ಹೆಂಗ್ ಕೊಡ್ತಾ ಇರ್ತೋ ಎಕ್ಸರ್ಸೈಸ್ ಕೂಡ ಹಂಗೆ ಕಂಟಿನ್ಯೂಸ್ ಕೆಲಸ.
ಹ್ಮ್
ಸೊ ಅದಕ್ಕೆ ನಾನು ಅವಾಗಲಿಂದ ಹೇಳ್ತೇನೆ, ಲೈಫ್ ಸ್ಟೈಲ್ ಫಿಸಿಕಲ್ ಆಕ್ಟಿವಿಟಿ ಅಂತ ಯಾಕೆ ಮಾತಾಡ್ತಿದ್ವಿ ಅಂತಂದ್ರೆ, ಯಾರು ಸ್ಟ್ರಾಂಗ್ ಕೆಲಸ ಮಾಡ್ತಾ ಇರ್ತಾರೋ ಅವ್ರು ಸ್ಟ್ರಾಂಗ್ ಇರೋಕೆ ಸಾಧ್ಯ, ಯಾರು ಡೆಲಿಕೇಟ್ ಕೆಲಸ ಮಾಡ್ತಿರ್ತಾರೋ ಆ ಥರ ಡೆಲಿಕೇಟ್ ಆಗಿಯೇ ಇರ್ತಾರೆ ಹಂಗೆ.
ಹ್ಮ್ ಹಾ ಹಾ
ಸೊ ಆ ರೀತಿಯಲ್ಲಿ ನೋಡ್ಕೊಂಡ್ರೆ ಹಳೆ ಕಾಲದ ಪದ್ಧತಿಗಳು ಕರೆಕ್ಟ್ ಆಗಿತ್ತು, ವ್ಯವಸಾಯ ಮಾಡುವಂಥದ್ದು, ಕಲ್ಲೆತ್ತಾಕೋದು, ಮಣ್ಣೆತ್ತಾಕೋದು.
ಹೌದು ಹ್ಮ್ ಹ್ಮ್
ಸೊ ಈಗ ಆ ಕಲ್ಲೆತ್ತೋದಕ್ಕೆ ಮಣ್ಣೆ ಇಂಥವಕ್ಕೆಲ್ಲ JCBಗಳು ಅವು ಇವೆಲ್ಲ ಬಳಸ್ತಾ ಇದ್ವಿ.
ಬಂದ್ ಹೌದು.
ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ನಾವು ಮೆಷಿನ್ಸ್ ಮೇಲೆ ಡಿಪೆಂಡ್ ಆಗಿದ್ವಿ.
ಹ್ಮ್
ಸೊ ಹಂಗೆ ನಮಗೆ ಕೆಲಸ ಕಮ್ಮಿ ಆಯ್ತು, ನಮ್ಮ ಸ್ಟ್ರೆಂತ್ ಕಮ್ಮಿ ಆಗ್ತಾ ಹೋಯ್ತು, ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಯ್ತು.
ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ವಿಷಯ ಕೇಳೋದಾದ್ರೆ ಇಂಡೋರ್ ಆಕ್ಟಿವಿಟೀಸ್, ಆಮೇಲೆ ಒಬೆಸಿಟಿ.
ಹ್ಮ್ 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 ಹೌದು.
ಒಬೆಸಿಕಲಿ ಏನಂತಂದ್ರೆ ವೆಯ್ಟ್ ಜಾಸ್ತಿ ಆಗಿ ಆಲ್ರೆಡಿ ಎಲ್ಲ ಸೌದೋಗಂಗ್ ಮಾಡ್ಕೊಂಡು ಸೊಣ್ಣಗಳು ಬರಂಗ್ ಮಾಡ್ಕೊಂಡು ಎಲ್ಲ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೆ ಎಚ್ಚೆತ್ಕೊಂಡು ವೆಯ್ಟ್ ಮ್ಯಾನೇಜ್ ಮಾಡಿದ್ರೆ, ಕಮ್ಮಿ ಮಾಡ್ಕೊಂಡ್ರೆ ಒಳ್ಳೇದು.
ಹ್ಮ್ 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 ಬೆಸ್ಟ್.
ಅದಕ್ಕೆ ಊಟ ಬೆಸ್ಟ್ ಬಿಡೋದು ಬೆಟರ್ ಮೆಥಡ್ ಅಲ್ಲ ಅಂತ ನಾನು ಹೇಳ್ತೀನಿ.
ಹ್ಮ್ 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 ಹೌದು.
ಯಾಕೆಂದ್ರೆ ಊಟ ಬಿಡೋದ್ರಿಂದ ವಿಟಮಿನ್ಗಳು ಕೊರತೆ ಆಗೋಂಥದ್ದು, ವೀಕ್ ಆಗೋದು, ವೀಕ್ನೆಸ್ ಬರುವಂಥದ್ದು, ಇವೆಲ್ಲ ಸಮಸ್ಯೆಗಳಾಗ್ತವೆ. ಸೊ ನಿಜ ಹೇಳ್ಬೇಕಂದ್ರೆ ಫಿಸಿಕಲ್ ಆಕ್ಟಿವಿಟಿ ಜಾಸ್ತಿಯಾಗಿ ವೆಯ್ಟ್ ಕಮ್ಮಿ ಮಾಡಬೇಕು, ಬಟ್ ಅದು ಎಲ್ಲರಲ್ಲೂ ಸಾಧ್ಯ ಆಗಲ್ಲ.
ಹ್ಮ್ ಹ್ಮ್ ಹೌದು.
ಈಗ ವಯಸ್ಸಾಗ್ಬಿಟ್ಟಿದೆ, ತುಂಬಾ ಸೌದೋಗ್ಬಿಟ್ಟಿದೆ, ಅವ್ರನ್ನ ವಾಕ್ ಮಾಡ್ರಿ ಅಂತ ಹೇಳಕ್ ಬರಲ್ಲಲ್ವಾ.
ಹ್ಮ್ ಹ್ಮ್
ಸೊ ಹಂಗಾಗಿ ಅಂಥವ್ರಿಗೆ ವೆಯ್ಟ್ ರಿಡಕ್ಷನ್ ಮಾಡ್ಬೇಕಂದ್ರೆ ಫುಡ್ ಮೆಥಡೇ ಮೇನ್ ಆಗುತ್ತೆ ಅಷ್ಟೇ, ಆ ಥರ.
ಹ್ಮ್ ಹ್ಮ್ ಓಕೆ.